ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Kittur Karnataka digital media. ಗದಗ್ ನಗರದ ಎಪಿಎಂಸಿ ಹಾಗೂ ಪಂಚಾಕ್ಷರಿ ಬಡಾವಣೆಯಲ್ಲಿ ಚಿರತೆ ಸಂಚಾರ ಆಗಿದೆ. ನಗರದ ಹೃದಯ ಭಾಗದಲ್ಲಿ ಚಿರತೆ ಕಂಡು ಆತಂಕಗೊಂಡ ಜನರು. ಚಿರತೆ ಓಡಾಟದ ದೃಶ್ಯ ಮನೆ ಗೋದಾಮಿಗೆ ಅಳವಡಿಸಿದ್ದ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಪಂಚಾಕ್ಷರಿ ನಗರದ ಉದ್ಯಾನವನದ ಬಳಿಯ ರಸ್ತೆಯಿಂದ ಬಂದ ಚಿರತೆ. ನಾಯಿ ಬೊಗಳುವುದನ್ನು ಕೇಳಿ ಅಟ್ಟಿಸಿಕೊಂಡಿದ್ದ ಬಂದಿದ್ದು ಚಿರತೆ. ಚಿರತೆ ಓಡಿ ಬರುವ ದೃಶ್ಯ ಗೋದಾಮಿಗೆ ಅಳವಡಿಸಿದ್ದ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಅಲ್ಲಿಂದ ಎಪಿಎಂಸಿ ಯಾರ್ಡ್ಗೆ ಎಂಟ್ರಿ ಕೊಟ್ಟಿರುವ ಬಗ್ಗೆ ಅನುಮಾನ ಬಂದಿದೆ. ಎಪಿಎಂಸಿ ರಸ್ತೆಗಳ ಮೇಲೆ ನಿರಾತಂಕವಾಗಿ ಓಡಾಡಿರುವ ಚಿರತೆ. ಬೆಳಗಿನ ಜಾವ 5 ಗಂಟೆಗೆ ಚಿರತೆ ನೋಡಿರುವ ಸ್ಥಳೀಯ ವ್ಯಕ್ತಿ. ಚಿರತೆ ಓಡಾಟ ನೋಡಿ ಆತಂಕಗೊಂಡಿರುವ ಜನರು ತುಂಬಾ ಹೆದರ್ಕೊಂಡಿದ್ದಾರೆ. ಕಪ್ಪತಗುಡ್ಡದ ಸೆರಗಿನಿಂದ ನಾಡಿಗೆ ಎಂಟ್ರಿ ಕೊಟ್ಟ ಬಗ್ಗೆ ಅನುಮಾನ ಪಡ್ತಾ ಇದ್ದಾರೆ ಜನರು. ಕೂಡಲೇ ಚಿರತೆ ಸೆರೆ ಹಿಡಿಯುವಂತೆ ಆಗ್ರಹಿಸುತ್ತಿರುವ ಜನರು.
ಹಾಂ ಸರ್, ಕರೆಕ್ಟ್. ಹೌದು, ವಾಸನಿಗೆ ವಾಸನಿಗೆ.
ಅದ್ರ ಬೇಟೆ ನೋಡಲ್ಲ, ನಾಯಿನೇ ಹಿಡಿತು.
ಹಾಂ.
ಆಮೇಲೆ ಅದು ಇಲ್ಲಿ ಪಾಸ್ ಆಗೈತೆ ನೋಡ್ರಿ ಅದು.
ಈ ಅಕ್ಕಿ ಗಿಡ ಐತಲ್ಲ, ಪಾಸ್ ಐತಲ್ಲ ಅಕ್ಕಿ ಗಿಡ.
ಹಾಂ, ತಡ್ರಿ, ಪಾಸ್ ಮಾಡಿರಿ, ಪಾಸ್ ಮಾಡಿರಿ.
ಇವರು.
ಸರಿ, ಪ್ಲೇ ಪ್ಲೇ ಮಾಡಿ, ಪಾಸ್ ಮಾಡಿರಿ, ಪಾಸ್ ಮಾಡಿರಿ. ಹಾಂ, ಚಿರತೆನ ತಗೋ.
ಓಡ್ ಹೊಂಟೈತಿ ಅನ್ನೋದ ಸಾವಕಾಶ ಹೊಂಟಿಲ್ಲ ಅದ. ಹಾಂ, ಬರ್ತ ನೋಡಿ ಈಗ.
ಯಾ 5:2:40. ಹಾಂ, ಬಂತು ನೋಡೋಣ.
ಬಂತು ನೋಡಿ, ಇಲ್ಲಿ ಬಂತು ನೋಡಿ. ಹಾಂ, ಹೋತ್ ನೋಡಲ್ಲಿ ಅವಳ.
5:2.
ಒಳ್ಳೆ ಆ ಮೂಲಿ ದಾಟತ್ ಗಂಜಿ ಅದ. ಆ ಮೂಲಿಗೆ ಹೋಗಿ ಹೊಳ್ಳಿ ವಾಪಸ್ಸು ಇಲ್ಲೇ ಬರ್ದೂರ್ ಅಂಗಡಿ ಮೂಲಿ ಬಂತು ನೋಡಿ ಈಗ.
ಅದಲ್ಲೇ.
ಓಹೋ ಹೋ, ಹಾಂ, ಬರ್ದೂರ್ ಅಂಗಡಿ ದಾಟಿ ನೋಡಿ, ಹೋತ್ ನೋಡಿ, ದಾಟಿ ನೋಡಿ. ಈಗ ನಾ.
APMCಯಲ್ಲಿ ಹುಲಿಯನ್ನು ಬಂದು ನೋಡಿ, ಸ್ಟಾಪ್ ಮಾಡಿ.
ಪಂಚಾಕ್ಷರ ನಗರ ಮತ್ತು APMC ಇವು ಗದಗ ನಗರದ ಮಧ್ಯಭಾಗಗಳು. ಇದ್ರೊಳಗೆ ಚಿರತೆ ಇವಾಗ ಸುಮಾರು 2-3 ದಿವಸದಿಂದ ಓಡಾಡಕತ್ತೈತಿ. ಎಲ್ಲ CCTV ಒಳಗೆ ಅದು ಕ್ಯಾಪ್ಚರ್ ಆಗೈತಿ. ಅರಣ್ಯ ಅಧಿಕಾರಿಗಳು ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು. ಅದನ್ನು ಸೆರೆ ಹಿಡಿಯುವಂಥ ಕೆಲಸ ತ್ವರಿತವಾಗಿ ಆಗಬೇಕು. ಈಗ APMC ಒಳಗೆ ಎತ್ತು ದನ ಕರಗಳನ್ನು ಮಾರಾಟ ಮಾಡ್ತಾರೆ. ಅಲ್ಲಿ ಸಾಕಷ್ಟು ಜಾನುವಾರುಗಳು ಇರ್ತಾವೆ. ಆಮೇಲೆ ಮುಂಜಾನೆ ಎದ್ದು ಇವರು ಎಕ್ಕಗಾಡಿಯವರು, ಹಮಾಲರು, ಆಮೇಲೆ ಕಸ ಹೊಡೆಯೋರೆಲ್ಲ ಒಬ್ಬೊಬ್ಬರು ಅಡ್ಡಾಡ್ತಿರ್ತಾರೆ. ಈಗ ಅದು ಇಲ್ಲೇ ಏನಾರ ಇತ್ತು ಅಂದ್ರೆ ಅವ್ರ ಮೇಲೆ ಅದು ದಾಳಿ ಮಾಡ್ತಂದ್ರೆ ಅವ್ರ ಜೀವಕ್ಕೆ ಏನಾರ ಅಪಾಯ ಆದ್ರೆ ಹೊಣೆ ಯಾರು? ಅರಣ್ಯ ಅಧಿಕಾರಿಗಳು ಇನ್ನೂ ಬಂದಿಲ್ಲ. ಇಡೀ ಊರಾಗ ಇದು ಸುದ್ದಿ ಆಗೈತಿ. ಜನ ಬಂದು ಇಲ್ಲಿ ಹೊಂಟಾರ. ಆದ್ರೆ ಇನ್ನೂ ಮಟ್ಟ ಅರಣ್ಯ ಅಧಿಕಾರಿಗಳ ಅದಕ್ಕೆ ಸಂಬಂಧಪಟ್ಟವ್ರು ಇನ್ನೂ ಮಟ್ಟನೂ ಏನೂ ಇಲ್ಲಿ ಬಂದಿಲ್ಲ. ಇವರು ತ್ವರಿತವಾಗಿ ಕ್ರಮ ಕೈಗೊಳ್ಳಬೇಕು. ರಾತ್ರಿ ಗಸ್ತು ಹಾಕುವಂಥ ಕೆಲಸನೂ ಆಗ್ಬೇಕು. ಇಲ್ಲೇ ಅಷ್ಟೇ ಅಲ್ಲ, ಪೊಲೀಸ್ ಗಸ್ತ ಬಂದಾಗ್ಯಾವು. ಪೊಲೀಸರ ಗಸ್ತಿ ಮಾಡುವಂಥ ಕೆಲಸ ಆಗ್ಬೇಕಂತ ಹೇಳಿ, ಆಮ್ಯಾಗ ಇದು ಸೆರೆ ಹಿಡಿದು ಇದನ್ನು ವಾಪಸ್ ಕಾಡಿಗೆ ಬಿಡುವಂಥ ಕೆಲಸ ಆಗ್ಬೇಕು.